ಆಗಿರ್ಬೋದು, ಮತ್ತೆ ಮುದ್ನೂರ್ ಆಗಿರ್ಬೋದು, ಅಲ್ಲೂ ಪಿ ಎಚ್ ಸಿ ಸ್ಯಾಂಕ್ಷನ್ ಆಗದ ಅಲ್ಲೂ ಸಹಿತ ಗುದ್ಲಿ ಪೂಜೆ ಮಾಡೋದಕ್ಕೋಸ್ಕರ ನಾನಲ್ಲಿ ಹೋಗ್ಬೇಕು ಇವತ್ತಿನ ದಿವಸ. ನೀವು ತಾವೆಲ್ಲರೂ ಇಲ್ಲಿ ಆ, ಬಂದು ಈ ಒಂದು ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದಕ್ಕೋಸ್ಕರ ತಮ್ಮೆಲ್ಲರಲ್ಲೂ ಧನ್ಯವಾದವನ್ನ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಬಹಳ ಸರಳವಾಗಿ ಮತ್ತು ಹಲವಾರು ವಿಚಾರಗಳ ಕುರಿತಾಗಿ ಮಾತಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜ ವೇಣುಗೋಪಾಲ್ ನಾಯಕರಿಗೆ ಅಭಿನಂದನೆ. ನಮ್ಮ ಗ್ರಾಮಕ್ಕೆ ಈಗಾಗಲೇ ಎರಡು ಲಕ್ಷ ಎರಡು ಕೋಟಿ ನಲವತ್ತಾರು ಲಕ್ಷ ರೂಪಾಯಿ ಡಾಂಬರ್ ರೋಡ್ ಆಗೋಯ್ತು. ಅವ್ರ ಕೈ ಮೇಲೆ ಆಗಿರ್ತಕ್ಕಂಥ ಮಾನ್ಯ ಶ್ರೀ ನಮ್ಮ ಜನಪ್ರಿಯ ಶಾಸಕರಾಗಿರುವಂತಹ ರಾಜ ವೆಂಕಟಪ್ಪ ನಾಯಕರ ಭೂಮಿ ಪೂಜೆ ಮಾಡೋ ಮುಖಾಂತರ ಇವತ್ತು ಅಂತಹ ಅದ್ಭುತವಾಗಿರ್ತಕ್ಕಂಥ ರೋಡ್ ಆಗಿದೆ. ಅದರ ಜೊತೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ತಿಂಥಣಿ ಗ್ರಾಮಕ್ಕೆ ಸಿ ಸಿ ರಸ್ತೆ ಮತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ದಾದ್ಲಪುರ ಗ್ರಾಮಕ್ಕೆ ಸಿ ಸಿ ರಸ್ತೆ ಮತ್ತು ಇದು ಕೂಡ ನಾಲ್ಕು ಅಂದ್ರೆ ನಾಲ್ಕು ಕೋಟಿ ರೂಪಾಯಿ ಒಂದು ಸ್ಯಾಂಕ್ಷನ್ ಆಗಿ ನಮ್ಮ ಗ್ರಾಮಕ್ಕೆ ಅತಿ ಹೆಚ್ಚಿನ ಒಂದು ಅನುದಾನವನ್ನು ಇವತ್ತ ಬಿಡುಗಡೆ ಮಾಡಿ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಕೂಡ ಇನ್ನೂ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಗಾ ಕಸ್ತೂರಿಬಾ ಗಾಂಧಿ ವಸತಿ ಶಾಲೆಗೂ ಕೂಡ ಈಗಾಗಲೇ ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗಿದೆ. ಅದು ಕೂಡ ಅತಿ ಶೀಘ್ರದಲ್ಲಿ ಒಂದು ಕಾಮಗಾರಿ ಕೈಗೊಳ್ತಾ ನಡೀತದ ಅಂತ ಈ ಸಂದರ್ಭ ಹೇಳ್ತಾ, ಈ ಎಲ್ಲ ಕಾರ್ಯ ನಮ್ಮ ತಿಂಥಣಿ ದಾದ್ಲಾಪುರ ಗ್ರಾಮಕ್ಕೆ ಬಹಳಷ್ಟು ಕಾಳಜಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಮೌನೇಶ್ವರ ದೇವಸ್ಥಾನಕ್ಕೆ ಒಂದು ಸಮುದಾಯ ಭವನ ಮತ್ತು ಒಂದು ಕಲ್ಯಾಣ ಮಂಟಪ, ಇನ್ನೊಂದು ಅದ್ಭುತವಾಗಿರ್ತಕ್ಕ ಒಂದೇ ಎರಡೇ ಕಲ್ಯಾಣ ಮಂಟಪ ಇದಾವೆ, ಇನ್ನೊಂದು ಕಲ್ಯಾಣ ಮಂಟಪ ಆಗ್ಬೇಕು, ಒಂದಿಷ್ಟು ವಸತಿ ಗೃಹಗಳ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಅದರ ಜೊತೆಗೆ ಒಂದು ಪ್ರಾಧಿಕಾರಕ್ಕೂ ಕೂಡ ನಾವು ಈಗಾಗಲೇ ಒಂದು ಸಲ ಪ್ರಸ್ತಾವನೆಯನ್ನು ಕಳಿಸಿದೀವಿ. ಅದು ಮಾನ್ಯ ಸಾಹೇಬ್ರು ದೊಡ್ಡ ಸಾಹೇಬ್ರಿದ್ದ ಕಳಿಸಿದೀವಿ, ಅದು ಪುನಃ ವಾಪಸ್ ಬಂದಿದೆ. ಅದನ್ನು ಮತ್ತೆ ಪುನಃ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಗ್ರಾಮಸ್ಥರ ವತಿಯಿಂದ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇಲ್ಲಿಯವರೆಗೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಒಂದ್ ನಿಮಿಷ ನಮ್ಮ ಈ ಒಂದು ಆರೋಗ್ಯ ಇಲಾಖೆ ಆಶಾ ಕಾರ್ಯಕರ್ತೆಯರಿಂದ ಸನ್ಮಾನ್ಯ ಶ್ರೀ ರಾಜ ವೇಣುಗೋಪಾಲ್ ನಾಯ್ಕ ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಆಶಾ ಕಾರ್ಯಕರ್ತರು.